ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಶಕುಂತಲ ಮತ್ತು ವೈಶು ಇಬ್ಬರು ಕೂಡ ದೇವಸ್ಥಾನಕ್ಕೆ ಬಂದು ಪೂಜೆನ ಮಾಡಿರ್ತಾರೆ. ಆವಾಗ ವಿಕ್ರಮ್ ಕೂಡ ಅದೇ ದೇವಸ್ಥಾನಕ್ಕೆ ಬಂದಿರ್ತಾನೆ. ನಂತರ ವೈಶು ವಿಕ್ರಮ್ನ ನೋಡಿ, ಅಣ್ಣ ನೀವೇನಿಲ್ಲಿ, ನೀವು ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಹ್ಞೂ ಯಾಕೆ ನಾನು ಬರಬಾರ್ದ ಅಂತ ಕೇಳಿದಾಗ ವೈಶು ಹೇಳ್ತಾಳೆ, ಅಲ್ಲ ಅಣ್ಣ ನೀವು ದೇವಸ್ಥಾನಕ್ಕೆ ಬಂದು ದೇವರಿಗೆ ಕೈಯೆಲ್ಲ ಮುಗಿತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ಕೂಡ ಮೊದಲು ದೇವರಿಗೆ ಕೈ ಮುಗಿತಾ ಇರಲಿಲ್ಲ. ರೀಸೆಂಟಾಗಿ ದೇವಸ್ಥಾನಕ್ಕೆ ಬರುವ ಅಭ್ಯಾಸ ಮಾಡಿಕೊಂಡೆ, ಹಾಗಾಗಿ ಇವತ್ತು ಕೂಡ ದೇವಸ್ಥಾನಕ್ಕೆ ಬರಬೇಕು ಅಂತ ಅನಿಸ್ತು, ಹಾಗಾಗಿ ಬಂದೆ ಅಂತ ಹೇಳಿದಾಗ ವೈಶು ಅಮ್ಮ ಪೂಜೆ ಮಾಡಿರುವ ಪ್ರಸಾದನ ವಿಕ್ರಮ್ ಹಣೆಗೆ ಹಚ್ಚಿ ಹೇಳ್ತಾಳೆ, ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲವೂ ಆಗಲಿ ಅಣ್ಣ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ಅಂದ್ಕೊಂಡಿದ್ದೆಲ್ಲ ಇಷ್ಟರೊಳಗಡೆ ಆಗೋದಿದ್ರೆ ಏನೋ ಆಗಬೇಕಿತ್ತು, ನಾನು ದೇವ್ರ ಹತ್ರ ತುಂಬಾ ಬೇಡ್ಕೊಂಡಿದ್ದೆ, ಆದರೆ ಅದು ಯಾವುದೂ ಆಗಿಲ್ವಲ್ಲ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಅಣ್ಣ ಇದು ಯಾವ ಪ್ರಸಾದ ಗೊತ್ತಾ, ಅಮ್ಮ ನಮಗೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಂಡು ಪೂಜೆ ಮಾಡಿರುವ ಪ್ರಸಾದ, ನೀವು ಇಲ್ಲಿ ಬಂದು ದೇವ್ರ ಹತ್ರ ಏನು ಬೇಡ್ಕೊಂಡಿದ್ದೀರೋ ಅಣ್ಣ ಅದು ನೆರವೇರೇ ನೆರವೇರುತ್ತೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ನಮ್ಮ ಅಮ್ಮ ನನಗೆ ಬೇಕು, ಅಮ್ಮ ಸಿಗಬೇಕು ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಂಡಿದ್ದೆ, ಆದರೆ ನಮ್ಮಮ್ಮ ಸಿಗಲೇ ಇಲ್ವಲ್ಲ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಅಣ್ಣ ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಿಮಗಿರೋ ಒಳ್ಳೆ ಮನಸ್ಸಿಗೆ ನಿಮ್ಮಮ್ಮ ಸಿಕ್ಕೇ ಸಿಗ್ತಾರೆ, ಈ ತಂಗಿ ಹೇಳಿದ ಮೇಲೆ ಮುಗೀತು, ನಿಮ್ಮಮ್ಮ ಸಿಕ್ಕೇ ಸಿಗ್ತಾರೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅವತ್ತು ಕೂಡ ನೀವು ಇದನ್ನೇ ಹೇಳಿದ್ರಿ ಅಲ್ವಾ, ನಾನು ದೇವ್ರ ಹತ್ರ ಪ್ರತಿದಿನ ಬೇಡ್ಕೊಳ್ತೆ ನಿಮ್ಮಮ್ಮ ಆದಷ್ಟು ಬೇಗ ಸಿಗ್ತಾರೆ ಅಂತ ಹೇಳಿ, ಆದರೆ ಇನ್ನೂ ಕೂಡ ಸಿಗ್ಲಿಲ್ವಲ್ಲ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಅಣ್ಣ ನಾನು ಪ್ರತಿದಿನ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ, ನಿಮ್ಮಮ್ಮ ಆದಷ್ಟು ಬೇಗ ಸಿಗಲಿ ಅಂತ ಹೇಳಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹಾಗಾದರೆ ನೀವು ಬೇಡ್ಕೊಂಡಿದ್ದೀರಾ ಅಂದಮೇಲೆ ನನಗೆ ಅಮ್ಮ ಸಿಕ್ಕೇ ಸಿಗ್ತಾರೆ, ನಾನು ಇನ್ಮೇಲೆ ಏನೂ ಯೋಚನೆ ಮಾಡೋದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವೈಶು ಅಮ್ಮ ವೈಶುನ ಹುಡ್ಕೊಂಡು ಅಲ್ಲಿಗೆ ಬರ್ತಾ ಇರ್ತಾರೆ. ನಂತರ ವೈಶು ವಿಕ್ರಮ್ ಜೊತೆ ಮಾತಾಡ್ತಾ ಇರೋದನ್ನು ನೋಡಿ ಅಲ್ಲಿಗೆ ಬರ್ತಾರೆ. ಮುಂದಿನ ವಿಡಿಯೋದಲ್ಲಿ ವಿಕ್ರಮ್, ವೈಶು ಹಾಗೆ ಶಕುಂತಲೆ ಅವರು ಮೂರು ಜನ ಮುಖಾಮುಖಿಯಾಗಿ ವಿಕ್ರಮ್ ಅಮ್ಮನ್ನ ನೋಡಿ ಮಾತಾಡಿಸ್ತಾನ ಅಥವಾ ಶಕುಂತಲೆ ಅವರಿಗೆ ಇವನೇ ತನ್ನ ಮಗ ವಿಕ್ರಮ್ ಅನ್ನೋದನ್ನು ಗೊತ್ತಾಗುತ್ತಾ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.